ಅಷ್ಟೇ ನಮ್ಮದು ವರ್ಕ್. ಅಂದರೆ ಆ್ಯಕ್ಟ್ರಾಗಿ ನಾವು ಪಾತ್ರದ ಬಗ್ಗೆ ಯೋಚನೆ ಮಾಡ್ತಿರ್ತೀವಿ, ಡೈರೆಕ್ಟ್ರಾಗಿ ಅವ್ರ ಕತೆ ಬಗ್ಗೆ, ಆ್ಯಂಡ್ ನೀವು ಜನರಿಗೆ ತಲುಪ್ಸೋಕೆ ಹೆಲ್ಪ್ ಮಾಡ್ತಿರ್ತೀರ. ಸೊ ಅಂಟಿಲ್ this ಈ ಪಾಯಿಂಟ್ವರೆಗೂ ನಮ್ಮ ಕೆಲಸ ಅಷ್ಟೇ. ಇನ್ನು ಇನ್ಮೇಲೆ ಅವ್ರಿಗೂ ಬಿಟ್ಟಿದ್ದು. ಅವ್ರಿಗೆ ಇಷ್ಟ ಆಯಿತು, ನನ್ನ ಎಮೋಷ್ನಲ್ ಜರ್ನಿ ಕನೆಕ್ಟ್ ಆಯಿತು ಅನ್ನೋದು ಖುಷಿ ಇದೆ ಅಷ್ಟೇ.
ಗೀತಾ ಸಿನಿಮಾ ಆದ್ಮೇಲೆ ಆಲ್ಮೋಸ್ಟ್ ಫಾರ್ಟಿ ಇಯರ್ಸ್ ಪ್ಲಸ್ ಆದ್ಮೇಲೆ ಮತ್ತೊಂದ್ಸಲ ಕಾಣಿಸ್ಕೊಂಡಿದ್ದಾರೆ, ಒಂದು ಒಳ್ಳೆ ಕಮ್ ಬ್ಯಾಕ್ ಅಂತಾನೆ ಹೇಳ್ಬೋದು. ಮತ್ತೆ ನಿಮ್ಮ ಮತ್ತು ಪದ್ಮಾವತಿ ಅವರ ಕಾಂಬಿನೇಷನ್ ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ, ಅದ್ರ ಬಗ್ಗೆ ಸಾಕಷ್ಟು ಜನ ಮಾತಾಡಿದ್ರು. ಸೊ ಅದ್ರ ಬಗ್ಗೆ ಹೇಳೋದು.
ನಾನಾಗಲಿ ಅಥವಾ ನಮ್ಮ ತಂಡ ಆಗಲಿ, we are lucky. ಆ ಥರದ್ದೊಬ್ಬರು ಕಲಾವಿದರು ನಮ್ಮ ಸಿನಿಮಾದಾಗ ಇದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕಾಗಲಿ, ಅವರೊಟ್ಟಿಗೆ ಕೆಲಸ ಮಾಡಿದ್ದಾಗಲಿ, ಎಲ್ಲವೂ ಕೂಡ ಒಂದು ಎವರ್ಗ್ರೀನ್ ಮೆಮೊರಿಯಾಗಿ ಉಳ್ಕೊತೈತಿ. ನಾವು ಮತ್ತೆ ಮತ್ತೆ ಅದನ್ನೇ ಎ ಸೈಡ್ ಬಿ ಸೈಡ್ ಹಾಕೊಂಡು ಖುಷಿಯಿಂದನೇ ಮೆಲ್ಕ್ ಹಾಕ್ಬೋದು. ಯಾಕಂದ್ರೆ ಅಂಥ ಅದ್ಭುತವಾದ ಕಲಾವಿದರು. I think ನೀವು ಸ್ಕ್ರೀನ್ ಮ್ಯಾಗ ಇಷ್ಟು ವರ್ಷ ಆದಮೇಲೆ ಅವ್ರನ್ನ ನನ್ನ ಸಿನಿಮಾ ನಾನೇ ನೋಡಿ ಅವ್ರ ಅವ್ರ ಸೀನ್ ನೋಡಿದಾಗ ನಾನೇ ಭಾವುಕ ಆಗ್ತಿದೆ. ಅಂದರೆ ಅಷ್ಟು ಅದ್ಭುತವಾದಂಥ ಕಲಾವಿದರು ಅವರು.
ಬ್ರೋ, ಒಂಚೂರು ಮೈಕ್ ಸ್ವಲ್ಪ ಮೇಲೆ ಬ್ರೋ.
ಅವರೊಟ್ಟಿಗೆ ಕೆಲಸ ಮಾಡಿದ್ದು ಒಂದು ದೊಡ್ಡ ಖುಷಿ ಇದೆ. ಆ್ಯಂಡ್ ಅವಕಾಶ ಸಿಕ್ಕರೆ ಮತ್ತೆ ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ ಅವರೊಟ್ಟಿಗೆ.
ಸೊ ಫಸ್ಟ್ ಹಾಫ್ ಅಲ್ಲಿ ಬರೋ ಕೆಲವೊಂದು ಕೆಲವೊಂದಷ್ಟು ಪಾತ್ರಗಳು ಮತ್ತೆ ಆ ಹುಡುಗ, ಮತ್ತೆ ಸೆಕೆಂಡ್ ಹಾಫ್ ಅಲ್ಲಿ ಬರೋ ಪಾತ್ರಗಳು ಎಲ್ರಿಗೂ ಅಂದ್ರೆ ತುಂಬಾ ಕನೆಕ್ಟ್ ಆಗ್ತಾ ಇದೆ. ಆಕ್ಚುಲಿ ಆ ಹುಡುಗನ ಪಾತ್ರ ಎಸ್ಪೆಷಲಿ ತುಂಬಾ ಕನೆಕ್ಟ್ ಆಗಿದೆ.
ಆ್ಯಂಡ್ ಆ ಹುಡುಗನೇ ಈ ಹುಡುಗ. ಅವಾಗ ಸಸಿ ಎರಡ್ ಮೂರು ವರ್ಷದಲ್ಲೇ ಸ್ವಲ್ಪ ಗಿಡ ಆಗೇನೆ. ನಾವು ಅದೇ ಒಂದು ಟೂ ಇಯರ್ಸ್ ಆಯ್ತು ಹೊಯ್ಸಳಗಿನ ಮೊದಲು ಮಾಡಿದ ಪಿಕ್ಚರ್ ಅಲ್ಲ. ಆ ಟೈಮ್ನಾಗಿನ್ನ ದಾಡಿ ಮತ್ತೆ ಮೀಸಿ ಅಷ್ಟು ಕರೆಕ್ಟಾಗಿ ಇರಲಿಲ್ಲ ಅವಾಗ ಅವಾಗ ಮಾಡಾತ್. ಸರ್ದಾರ್ ಅಂತ ನಮ್ಮ ಸ್ನೇಹಿತರಿದ್ರು, ಅವರು ನೀನಾಸಂ ಮಾಡಿದ್ರು. ಅವರು ವರ್ಕ್ಶಾಪ್ಗಳು ಮಾಡ್ತಾರೆ ಮತ್ತೆ ಟ್ರೈನಿಂಗ್ಗಳು ಮಾಡ್ತಾರೆ, ರಂಗಶಿಬಿರಗಳು ಮಾಡ್ತಾರೆ. ಅವ್ರನ್ನ ಕೇಳಿದಾಗ ಅಲ್ಲಿಂದ ಈ ಪ್ರತಿಭೆ ಸಿಕ್ಕಿದ್ದು ನಮ್ಗೆ. ಮರಿಯಮ್ಮನಹಳ್ಳಿ ಕಡೆಯಿಂದ, ನಮ್ಮೂರ ಕಡೆ ಹುಡುಗ. ಫಸ್ಟ್ ಡೇ ಬಂದಾಗ ಸ್ವಲ್ಪ ತಲೆಗೆ ಅದು ಇದು ಯೋಚನೆ ಮಾಡ್ತಿದ್ದ, ಹೆಂಗ ಇವ್ರ ಜೊತೆ ಹೆಂಗೆ ಮಾತಾಡೋದು ಹಂಗೆ ಹಿಂಗೆ ಅಂತ. ಸೆಕೆಂಡ್ ಡೇಗೆನೆ ಫ್ರೆಂಡ್ ಆಗ್ಬಿಟ್ಟ. ಆಮೇಲೆ ಸೂಪರ್ ಕಾನ್ಫಿಡೆಂಟ್ ಆಗಿ ಪರ್ಫಾರ್ಮ್ ಮಾಡ್ತಾನೆ. I am I am happy. ಅಂದರೆ ಒಳ್ಳೆ ಕಲಾವಿದನ ಜೊತೆಗೆ ನಾ ಅವ್ನ ಡೆಬ್ಯೂ ನನ್ನ ಜೊತೆಗೆ ಆಗೈತೆ, ನಾವು ಒಟ್ಟಿಗೆ ಆ್ಯಕ್ಟ್ ಮಾಡಿದ್ದೀವಿ ಅಂತ. ಆ್ಯಂಡ್ ಅಪೂರ್ವ, ಈಗ ಮುಂಚೆ ಸುಮಾರು ಸರಿ ಹೇಳ್ಕೊಂಡಿದ್ವಿ ನಾವು. ಅಂದರೆ ಆಕಿ ಸ್ಮಾಲ್ ಸ್ಕ್ರೀನಾಗಿ ಇದ್ದಾಗಿಂದನೂ ಅವ್ರ ಪರ್ಫಾರ್ಮೆನ್ಸ್ ಆಗಲಿ ಅಥವಾ ಸಿನಿಮಾ ಬಗ್ಗೆ ಅವ್ರಿಗಿರೋ ಪ್ರೀತಿ ಆಗಲಿ ಎರಡೂ ಕೂಡ ಇಷ್ಟ ಆಗೋದು. ಫ್ರೆಂಡ್ಸ್ ಎಲ್ಲ ಹಿಂಗಾಗಿ ಸುಮಾರು ಸಿನಿಮಾಗಳ ಬಗ್ಗೆನೇ ಮಾತಾಡ್ತಿದ್ವಿ. ಒಟ್ಟಿಗೆ ಕೆಲಸ ಮಾಡೋಕೆ ಒಂದು ಅವಕಾಶ ಸಿಕ್ತು. Thank you, thanks to the team NodidavaruEnantare, Kuldeep Cariappa ಅವರಿಗೆ ಮತ್ತು ನಮ್ಮ ನಿರ್ದೇಶಕ, ನಮ್ಮ ನಿರ್ಮಾಪಕರಿಗೆ, ಇಡೀ ತಂಡಕ್ಕೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಸಿನಿಮಾದ ರಿವ್ಯೂಸು ಅಥವಾ ಸಿನಿಮಾ ನೋಡಿದವರು ಒಂದಿಷ್ಟು ಜನ ಹೇಳ್ತಿರ್ತಾರೆ. ನಮ್ಮ ಬಜೆಟಿಗೆ ತಕ್ಕಂಗೆ ನಾವು ಏನು ಪ್ರಚಾರ ಮಾಡಬೇಕು ಅಷ್ಟು ನಾವು ನಮ್ಮ ಪ್ರಯತ್ನ ನಾವು ಮಾಡೀವಿ.
ಇನ್ ನೋಡಿ ಸಿನಿಮಾ ನಿಮಗೆ ಅದೇ. ಬಟ್ ಈಗ ನಾನು ಮತ್ತೆ ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಟ್ರೈಲರ್ ಏನು ನೋಡಿದ್ವಲ್ಲ, ಆ ಟ್ರೈಲರ್ ಒಳಗೆ ಏನು ನಿಮ್ಗೆ ಆ ಎಮೋಷನ್ ಇತ್ತು, ಆ ಒಂದು ಜರ್ನಿ ಕಾಣಿಸ್ತಿತ್ತು, ಅದು ಸಿನಿಮಾದಾಗೂ ಐತಿ. ಆ, ಬಿಡು ಮಾಡ್ಕೊಂಡು ನೋಡ್ರಿ, ಇಷ್ಟ ಆದರೆ ಒಂದು ನಾಲ್ಕು ಜನಕ್ಕೆ ಹೇಳ್ರಿ. Thank you, thank you so much.
Sardar ಅವರ ಟೈಮಿಂಗಿಗೆ ತುಂಬಾ ಶಿಳ್ಳೆ ಚಪ್ಪಾಳೆ ಬಿತ್ತು ಆಕ್ಚುಲಿ ಥಿಯೇಟರ್ ಒಳಗೆ.
ಸಿಕ್ಕಿದ್ದು. ಈ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಮರಮ್ನಳ್ಳಿಯ ಸರ್ದಾರ್ ಸರ್ ಅವರಿಗೂ ಹಾಗೂ ನಮ್ಮ ಡಾಕ್ಟರ್ ಕೆ ನಾಗರತ್ನಮ್ಮನವ್ರಿಗೂ ನಾನು ನಮಸ್ಕಾರ ಮಾಡ್ತೀನಿ ಸರ್. ಆಮೇಲೆ ನಮ್ಮ ಸಾರು ನನ್ನ ಶೂಟಿಂಗ್ ಟೈಮಲ್ಲಿ ಭಾಳ ಚೆನ್ನಾಗಿ ನೋಡಿಕೊಂಡ್ರು. ಆಮೇಲೆ ಮ್ಯಾಮು ಸಾರ್ ಜೊತೆ ಮಾಡಿದ್ದು ನನ್ನ ಅದೃಷ್ಟ. ಎಲ್ಲ ಚೆನ್ನಾಗಾಗಲಿ ಸರ್.
So cute.
ನೋಡಿದವರು ಏನಂತಾರೆ, ಎಲ್ಲರೂ ನೋಡಿಬಿಟ್ಟು ಹೇಳಿ, ಕಾಯ್ತಾ ಇರ್ತೀವಿ.
ನಮಸ್ಕಾರ, thank you so much. ಲೈವಲ್ಲಿ reaction ಸಿಗ್ತಾ ಇತ್ತು ಮಲ್ಲಣ್ಣನ್ ಪೋರ್ಷನ್ಸ್ಗೆ. ನಮ್ಮ ಬಿಗಿನಿಂಗ್ ಆಫ್ the ಫಿಲ್ಮಲ್ಲಿ ಪದ್ಮಾವತಿ ರಾವ್ ಅವ್ರು ಬಂದಾಗ ಆ, ಬಹಳಷ್ಟು ಲೈವ್ ಆಗಿ ನಮಗೆ ರಿಯಾಕ್ಷನ್ ಸಿಗ್ತಾ ಇತ್ತು. ಅದು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. I am sure Kuldeep ಎಲ್ಲೆಲ್ಲಿ ಅನ್ಕೊಂಡಿದ್ದು ಅಲ್ಲೆಲ್ಲ ರಿಯಾಕ್ಷನ್ಸ್ ಬಂದಿದೆ ಅನ್ಸುತ್ತೆ ಥಿಯೇಟ್ರಿಂದ. Thank you so much. ನೀವೆಲ್ಲ ಫಸ್ಟ್ ಬಂದು ಬಿಡುವು ಮಾಡಿಕೊಂಡು ನಮ್ಮ ಏನಂತಾರೆ, ನೀವೊಂಥರ ನಮಗೆ ಕನೆಕ್ಟಿಂಗ್ ಫ್ಯಾಕ್ಟರ್ ಜನರ ಜೊತೆಗೆ. ಸೊ thank you ನೀವೆಲ್ಲ ಬಂದು ಸಿನಿಮಾ ನೋಡಿದ್ದಕ್ಕೆ. ನೀವೆಲ್ಲ ನಿಮ್ಮ ನಿಮ್ಮ ಚಾನಲಲ್ಲಿ ಸಿನಿಮಾ ಬಗ್ಗೆ ಹಾಕಿದ್ರೆ ಇನ್ನಷ್ಟು ಜನ ಬಂದು ನಮ್ಮ ಸಿನಿಮಾನ ನೋಡಿ ಅವ್ರಿಗೇನು ಅನ್ಸುತ್ತೆ ಅನ್ನೋದನ್ನ ಅವ್ರು ಬರೋಕ್ಕೆ ಸಾಧ್ಯ ಆಗುತ್ತೆ. ತುಂಬ ಖುಷಿ ಆಯಿತು. ನವೀನ ನನ್ನ ಹಳೆ ಸ್ನೇಹಿತ, ಅವನ ಜೊತೆ ಆ್ಯಕ್ಟ್ ಮಾಡಿ ಮಲ್ಲಣ್ಣನ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡಿದ್ದೀನಿ ಅಂತ. ಒಳ್ಳೆ ನಟ, ಆ, ಈ ಏಜ್ಗೆ ಔಟ್ಸ್ಟ್ಯಾಂಡೆಡ್. ನೀನೇ ಕೇಳಿಸ್ಕೊತಿದ್ದೆ ಅಲ್ಲ, ಎಲ್ಲ ಎಲ್ಲರೂ ಎಂಜಾಯ್ ಮಾಡ್ತಿದ್ದಿದ್ದು. ಸೊ ಫುಲ್ ಖುಷಿ ಆಗ್ತಿದೆ. Thank you so much. ಜನರು ಜಾಸ್ತಿ ಸಂಖ್ಯೆಯಲ್ಲಿ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ, ಅಷ್ಟೇ ನನ್ನ ರಿಕ್ವೆಸ್ಟ್. Thank you.
Trailer ಹಿಡಿಸಿದ್ರೆ, ಆಮೇಲೆ ಇವಾಗ ಎಲ್ಲರೂ ವಿಮರ್ಶಕರು ಅಥವಾ ನೀವು ಎಲ್ಲರೂ ನೀವು ರಿಯಾಕ್ಷನ್ಸ್ ನೋಡಿ, ರಿವ್ಯೂಸ್ ನೋಡಿ, ಟ್ರೇಲರ್ ನೋಡಿ, ನಿಮ್ಗೆ ಈ ಸಿನಿಮಾ ಹಿಡ್ಸುತ್ತೆ ಅಂತ ಅನ್ಸಿದ್ರೆ, ನಿಮ್ ತನಕ ಸಿನಿಮಾ ತಲುಪಿದ್ರೆ ದಯವಿಟ್ಟು ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ. Thank you.
Thank you, sir. Thank you so much.